ನಮಸ್ತೆ ವೀಕ್ಷಕರೇ, ಈ ದಿನ ರುದ್ರಭೂಮಿನಲ್ಲಿದ್ದೀವಿ. ಸುಡುಗಾಡ್ ಸತ್ಯ ತಿಳಿಯೋಣ ಬನ್ನಿ, ಸ್ಮಶಾನದ ಸತ್ಯ ತಿಳಿಯೋಣ ಬನ್ನಿ. ಏಂತಕ್ಕಿಲ್ಲಿ ಈಶ್ವರ ಇರ್ತಾರೆ ಮತ್ತೆ ಹರಿಶ್ಚಂದ್ರ ಏಂತಕ್ಕೆ ಇಲ್ಲಿ ಇಟ್ಟಿರ್ತಾರೆ ಅಂತ ಇದರ ಸತ್ಯ ತಿಳಿಯೋಣ ಬನ್ನಿ ಸ್ನೇಹಿತರೆ. ಲಿಂಗ ಸ್ವರೂಪಿ ಶಿವನನ್ನು ದರ್ಶನ ಮಾಡಿ. ಎಲ್ಲ ಸ್ಮಶಾನದಲ್ಲೂ ಸ್ಮಶಾನ ಕಾಯುವ ಸತ್ಯ ಹರಿಶ್ಚಂದ್ರ ದೇವರು. ನಮಸ್ತೆ. ಸತ್ಯ ಹರಿಶ್ಚಂದ್ರನ ದರ್ಶನ ಮಾಡಿದ್ರಿ. ಏನಪ್ಪ ಇವನು ಸುಡುಗಾಡಕ್ಕೆ ಬಂದ್ಬಿಟ್ಟು ಸುಡುಗಾಡ್ ಸತ್ಯ ತಿಳಿಸ್ತೀನಿ ಅಂತ ಹೇಳ್ತಾ ಇದ್ದಾನೆ, ನಮ್ಗೇನ್ ಗೊತ್ತಿಲ್ವಾ ಸುಡುಗಾಡ ಅಂದ್ರೆ ಏನು ಅಂದ್ಬಿಟ್ಟು? ಏನು ಸತ್ರೆ ತಂದು ನಾವಿಲ್ಲಿ ಮಣ್ಣು ಮಾಡೋ ಜಾಗ ಅಥವಾ ಸುಡೋ ಜಾಗ ಅಲ್ವಾ? ಈ ಸತ್ಯ ಹರಿಶ್ಚಂದ್ರ ನಮ್ಗೇನ್ ಗೊತ್ತಿಲ್ವಾ? ಸಿನಿಮಾದಲ್ಲಿ ನೋಡಿದೀವಿ, ಹರಿಕತೆಗಳಲ್ಲಿ ಕೇಳಿದೀವಿ, ಪುಸ್ತಕಗಳಲ್ಲಿ ತಿಳ್ಕೊಂಡಿದೀವಿ ಸತ್ಯ ಹರಿಶ್ಚಂದ್ರನ ಬಗ್ಗೆ. ಮತ್ತೆ ಸ್ಮಶಾನದ ವಾಸಿ ಶಿವ ಅಂತ ಅಂದ್ಬಿಟ್ಟು ನಮ್ಮ ಮೊದ್ಲೇ ನಮ್ಗೆ ಗೊತ್ತಿದೆ ಅಲ್ವಾ? ಇವನೇನಪ್ಪ ಇನ್ನ ಸ್ಪೆಷಲ್ ಆಗಿ ಹೇಳ್ತಾನೆ ಅಂತ ಅನ್ಕೊಬೋದು. ಇರ್ಲಿ, ನನ್ನ ಅನುಭವ, ನಮ್ಮ ಗುರುಗಳಿಂದ ಕಲ್ತಂತ ವಿದ್ಯೆ, ಇದ್ರ ಬಗ್ಗೆ ಸ್ವಲ್ಪ ನಾನು ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋ ಎಲ್ಲರೂ ಸಹ ನೋಡಿ, ಎಲ್ಲರೂ ಸಹ ತಿಳ್ಕೊಬೇಕು ಅಷ್ಟೇನೆ. ನೋಡಿ, ಸತ್ಯ ಹರಿಶ್ಚಂದ್ರ ಅಂದ್ರೆ ರಾಜ ಅಲ್ವಾ? ಸತ್ಯ ಯಾರಲ್ಲಿ ಇರ್ತದೆ ಅವನು ರಾಜಂತರ. ಸತ್ಯ ಯಾರಲ್ಲಿ ಇರ್ತದೆ ಅಂದ್ರೆ ಅವರೇ ನಿಜವಾದ ರಾಜ ಅಂತ ಅರ್ಥ. ನೋಡಿ, ನಾವು ಸತ್ಯ ನಿತ್ಯ ನಾವು ಸತ್ಯದಲ್ಲೇ ಬದುಕ್ತಾ ಇರ್ತೀವಿ. ನಮ್ಮ ಹುಟ್ಟಾಗಿದೆಯಲ್ಲ, ಈ ಹುಟ್ಟು ಸಹ ಸತ್ಯ. ನಾವೀಗ ಏನ್ ಬದುಕ್ತಾ ಇದೀವಿ ಇದು ಸಹ ಸತ್ಯ. ಇನ್ನೊಂದು ಸತ್ಯ ಏನು ಅಂತಂದ್ರೆ ನಾವು ಸಾಯೋದು ಸಹ ಸತ್ಯ. ಆಮೇಲಿಂದ ನೋಡಿ, ಈ ಹುಟ್ಟು ಸಾವಿನ ಮಧ್ಯೆ ನಮ್ಮ ಒಳಗಡೆ ಒಬ್ಬ ಭಗವಂತ ಇದ್ದಾನೆ, ಆತ್ಮಸ್ವರೂಪಿಯಾಗಿ ಎಲ್ಲಾ ಕಡೆ ಪಸರಿಸ, ಎಲ್ಲಾ ಕಡೆ ಹರಡಿದಾನೆ. ನಮ್ಮ ಪ್ರತಿಯೊಂದು ಜೀವಿಗಳಲ್ಲೂ ಎಲ್ಲದರಲ್ಲೂ ಭಗವಂತ ಇದ್ದಾನೆ. ಆ ಭಗವಂತನೇ ಶಿವ. ಆ ಶಿವನ ದರ್ಶನ ಮಾಡ್ಬೇಕು. ಏನು ಈ ಬದುಕಿನ ಹುಟ್ಟಿನ ಸತ್ಯ ತಿಳಿದು ನಮ್ಮೊಳಗಿರುವ ಭಗವಂತನನ್ನ ನಾವು ದರ್ಶನ ಮಾಡ್ಬೇಕು. ಇದೇ ಈ ಸತ್ಯ ಹರಿಶ್ಚಂದ್ರನ ಮತ್ತೆ ಈ ಸತ್ಯ ಇರುವಂತ ರಾಜನ ಸತ್ಯ. ಏನು ಸ್ಮಶಾನದಲ್ಲಿ ಶಿವ ಇರ್ತಾನೆ ಅಂತಂದ್ರೆ ನೋಡಿ, ನಾವು ಹುಟ್ತೀವಿ, ಹುಟ್ಬಿಟ್ಟು ಸಾತ್ತಾಗ ಇಲ್ಲಿ ಬರ್ತೀವಿ ತಗೊಂಡು, ನಮ್ಮ ಶವ ತಗೊಂಡ್ ಬರ್ತಾರೆ ಸ್ಮಶಾನಕ್ಕೆ, ಅಥವಾ ಮಣ್ಣು ಮಾಡ್ತಾರೆ ಅಥವಾ ಸುಡ್ತಾರೆ. ಸುಟ್ಟಾಗ ಏನ್ ಮಾಡ್ತಾರೆ, ಸೊ ಫಸ್ಟ್ ನಾವು ಶವ ಸತ್ತ ತಕ್ಷಣ ಮನೆಯಿಂದ ಆಚೆ ಇಡ್ತಾರೆ. ಅಲ್ಲಿ ನೆಂಟರು, ಊರ್ ಜನ ಅವರೆಲ್ಲ ಬಂದು ನಮ್ಮನ್ನ ನೋಡ್ಕೊಂಡು ಹೋಗ್ಬಿಡ್ತಾರೆ. ಮತ್ತೆ ರೋಡ್ ಮೂಲೆ ಗಂಟ ಈ ನಮ್ಮ ದಾಸರು ಶರಣರೆಲ್ಲ ಹಾಡುಗಳ, ಕೀರ್ತನೆ ಹಾಡುಗಳ ತುಂಬಾ ಹೇಳಿದ್ದಾರೆ. ರೋಡ್ ಮೂಲೆ ಗಂಟ ಹೆಂಡತಿ, ಅಪ್ಪ, ಅಮ್ಮ, ಹೆಣ್ಮಕ್ಳುಗಳು ಬರ್ತಾರೆ. ಸ್ಮಶಾನದ ಗಂಟ ನಮ್ಮ ನೆಂಟರು ಸ್ನೇಹಿತರುಗಳು ಬಂದು ಅಲ್ಲಿ ಬಿಟ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಕೈ ಮುಕ್ಕೊಂಡು ಹೋಗ್ಬಿಡ್ತಾರೆ. ಅಂದ್ರೆ ದೇಹದೊಳಗಿದ್ದ ಭಗವಂತ ಆಚೆ ಹೋದ, ಇನ್ನ ಈ ಮಣ್ಣಿಂದ ಪಡೆದಂತ ಈ ದೇಹ ಈ ಮಣ್ಣು ಸೇರ್ಕೊಳ್ಳಿ, ಈ ಪಂಚಭೂತಗಳಲ್ಲಿ ಅದು ನಿಲೀನವಾಗಿ ಬೆರ್ತೋಗ್ಲಿ ಅಂದ್ಬಿಟ್ಟು ಮಣ್ಣು ಮಾಡ್ತಾರೆ ಅಥವಾ ಸುಡ್ತಾರೆ. ನೋಡಿ, ಇದರಿಂದ ಇದ್ದ ಉದ್ದೇಶ ಏನಂತಂದ್ರೆ ಸ್ಮಶಾನದಲ್ಲಿ ಎಂತಕ್ಕೆ ಶಿವ ವಾಸ ಇರ್ತಾನೆ ಅಂತ ಇದನ್ನ ಚೆನ್ನಾಗಿ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಎಲ್ಲ ನೆಂಟರು ಬಂದು ಬಳಗ ಎಲ್ಲ ತಂದು ಇಲ್ಲಿ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಹೋದಾಗ ಡೆಡ್ ಶವ ಇದೆ, ಅದು ಒಂದೇ ಒಂಟಿ ಆಗ್ಬಿಡ್ತದೆ. ಆ ಸಮಯದಲ್ಲೂ ಸಹ ಯಾರೂ ಇಲ್ಲ ಅಂತಂದ್ರೆ ಆ ದೇಹ ಇಷ್ಟೊಂದೆಲ್ಲ ಮಾಡಿರ್ತದಲ್ಲ, ಏನು ಮನೆಗೋಸ್ಕರ, ಕುಟುಂಬಕ್ಕೋಸ್ಕರ, ಹೆಂಡತಿಗೋಸ್ಕರ, ಗಂಡನ್ಗೋಸ್ಕರ, ಮಕ್ಳಿಗೋಸ್ಕರ, ಸಮಾಜಕ್ಕೋಸ್ಕರ ಏನೆಲ್ಲ ಕಷ್ಟ ಅನುಭವಿಸಿ ಬದುಕಿನ ಜಂಜಾಟ ತುಂಬಾ ಮುಳುಗಿ ನೊಂದು ಬೆಂದು ಹೋಗಿ ಜೀವ ಹೋಗಿರ್ತದೆ. ಇಲ್ಲೂ ಸಹ ಯಾರು ಇಲ್ಲ ಅಂದ್ರೆ ಆ ಹೆಣ ಕಣ್ಣಲ್ಲಿ ನೀರ್ ಹಾಕಿ ನೀರ್ ಕರಗಿ ನೀರಾಗೋಯ್ತದೆ. ಅದೇ ಹೆಣ ಹೆಂಗಪ್ಪ ಅಂತಂದ್ರೆ ಸೂಕ್ಷ್ಮ ಶರೀರ ಇರ್ತದ ನಿನ್ನ ಪ್ರಾಣ, ಅದಕ್ಕೆ ತಾನೇ ನಾವೆಲ್ಲ ತಿಥಿ ಗಿತಿ ಎಲ್ಲ ಮಾಡ್ತೀವಿ. ಅದೆಲ್ಲ ದೊಡ್ಡ ವಿಷಯ, ಮುಂದೆ ಯಾವಾಗ ತಿಳಿಸ್ಕೊಡ್ತೀನಿ. ಆ ಸಮಯದಲ್ಲಿ ಯಾರಿರ್ತಾರೆ ಈ ಶವದ ಜೊತೆ ಅಂತಂದ್ರೆ ಸ್ಮಶಾನದಲ್ಲಿ ವಾಸಿ ಆಗಿರುವಂತ ಶಿವಪ್ಪ ಇರ್ತಾನೆ. ಆ ಶಿವ ಆ ಏನು ಶವದ ಮುಂದೆ ಇರ್ತಾನೆ ಅವನ ಜೊತೆ. ಆ ಶವ ಎಲ್ಲ ನೀಟಾಗಿ ಅದೆಲ್ಲ ಸುಡೋ ಗಂಟನು ಶಿವ ಅವನ ಜೊತೆ ಇರ್ತಾನೆ. ಏನ್ ಹೇಳ್ತಾನೆ ಶಿವ ಅಂತಂದ್ರೆ, ನೋಡಪ್ಪ, ನಿನಗೆ ಯಾವ ಪ್ರಾಣಿ ಪಕ್ಷಿಗಳಿಗೂ ಯಾವ ಜೀವ ರಾಶಿಗಳಿಗೂ ಕೊಡದೇ ಇರುವಂತ ಬುದ್ಧಿ ಕೊಟ್ಟೆ, ಜ್ಞಾನ ಕೊಟ್ಟೆ, ದೇವ್ರನ್ನ ತಿಳಿಯುವಂತಹ ಶಕ್ತಿ ಕೊಟ್ಟೆ. ಆ ಅನೇಕ ಸಾಧು ಸಂತರುಗಳು, ಋಷಿ ಮುನಿಗಳು, ಎಲ್ಲ ಸಿದ್ಧರುಗಳು ಎಲ್ಲರೂ ಸಹ ಮನುಷ್ಯನ ಹುಟ್ಟಿನ ರಹಸ್ಯ ತಿಳಿಸ್ಕೊಟ್ಟಿದ್ದಾರೆ. ಅದನ್ನ ಯಾವ್ದನ್ನು ಬಿಡ್ದಿರಾ ನೀನ್ ಬರೇ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರಗಳು, ನಿನ್ನ ಇಂದ್ರಿಯ ಸುಖಗಳಿಗೋಸ್ಕರ, ದುಡ್ಡುಗೋಸ್ಕರ, ಜಾತಿ ಧರ್ಮ ಈ ತರದೆಲ್ಲ ಬಡ್ದಾಡ್ಕೊಂಡ್ ಸತ್ತೆ. ಇವಾಗೂ ನೀನ್ ಅರ್ಥ ಮಾಡ್ಕೊಬೇಕಾಗಿತ್ತು. ಏನ್ ಹೇಳ್ತಾರೆ ಅಂತಂದ್ರೆ, ಒಂದ್ ಕೈನಲ್ಲಿ ಕುಟುಂಬ, ಆಮೇಲೆ ಅಲ್ಲಿ ಜಗತ್ತು ಇದೆಲ್ಲ ನೋಡ್ಬೇಕು. ಇನ್ನೊಂದ್ ಕೈನಲ್ಲಿ ನಾವ್ ಯಾವಾಗ್ಲೂ ಭಗವಂತನ ಇಟ್ಕೊಬೇಕು. ಭಗವಂತನ ಸ್ಮರಣೆ ಮಾಡಿ, ಭಗವಂತನ ಧ್ಯಾನ ಮಾಡಿ, ಭಗವಂತನ ಬದುಕಿದ್ದಾಗೇನೆ ಅವನ್ನ ಒಂದ್ ಕೈಲಿ ಇಟ್ಕೊಂಡಿದ್ರೆ ಸತ್ತಾಗ ಅವ್ನ್ ಧೈರ್ಯವಾಗಿ ಸಾಯ್ತಾನೆ, ನೆಮ್ಮದಿಯಿಂದ ಸಾಯ್ತಾನೆ. ಅದೇನ್ ಮುಕ್ತಿ ಮೋಕ್ಷ ಅಂತಾರೆ ಅಂತಾರೆ. ಇಂಥ ವ್ಯಕ್ತಿಗಳು ಯಾರು ಭಗವಂತನ ಜೊತೆ ಇರ್ತಾರೆ ಅವ್ರು ಮಾತ್ರ ಈ ತರ ಸಾಯೋದಕ್ಕೆ ಸಾಧ್ಯ. ಇದು ತುಂಬಾ ದೊಡ್ಡ ವಿಚಾರ. ನೀವು ಸಹ ಒಂದು ಗುರುವಿನ ಸಹಾಯ ಪಡೆದು ಇದನ್ನೆಲ್ಲ ಸತ್ಯ ತಿಳ್ಕೊಬೇಕು. ಅಂತ ವ್ಯಕ್ತಿಗಳನ್ನ ಭೇಟಿಯಾಗಿ ಅಲ್ಲಿಂದ ನಾವು ಸತ್ಯ ತಿಳಿದಾಗ ಮಾತ್ರನೇ ಈ ಇದರೆಲ್ಲ ಸತ್ಯ ಅರ್ಥ ಆಗೋದು. ತುಂಬಾ ಮಾಮೂಲಿ ವ್ಯಕ್ತಿಗಳಿಗೆ ಇದು ಅರ್ಥ ಆಗಲ್ಲ. ಯಾರು ಗುರುವಿನ ಉಪದೇಶ ತಗೊಂಡು ಅದನ್ನೆಲ್ಲ ಪಾಲನೆ ಮಾಡ್ಕೊಂಡು ಆ ನಿಯಮಗಳನ್ನೆಲ್ಲ ಇದನ್ನೆಲ್ಲ ತಿಳಿಸ್ಕೊಡೋಂಥವ್ರು ಯಾರು ಅಂದ್ರೆ ನಮ್ಮ ಹಿರಿಯರು. ಅಂದ್ರೆ ಉದಾಹರಣೆಗೆ ಹೇಳ್ಬೇಕಾದ್ರೆ ನಮ್ಮ ಕನಕದಾಸರಾಗ್ಬೋದು, ಪುರಂದರದಾಸರಾಗಿರ್ಬೋದು, ರಾಘವೇಂದ್ರ ಸ್ವಾಮಿಗಳಾಗ್ಬೋದು, ಈ ತರ ಏನ್ ನಮ್ಮ ಸಾಧು ಸಂತರಗಳ ಪರಂಪರೆ ಇದೆ, ಅವರೆಲ್ಲ ಗುರುಗಳೇ. ಅವರೆಲ್ಲ ಕೀರ್ತನೆ ಮುಖಾಂತರ ಹೇಳಿದ್ದಾರೆ. ಶಿಶುನಾಳ ಶರೀಫ್ರು ಸಹ ಹೇಳಿದ್ದಾರೆ, ಏನ್ ಒಂದು ಜಾತಿ ಒಂದು ಧರ್ಮಕ್ಕಲ್ಲ, ಎಲ್ಲಾ ಧರ್ಮದವ್ರು ಮನುಷ್ಯರಾಗಿ ಹುಟ್ಟಿದ್ದಾರೆ ಅಂತಂದ್ಮೇಲೆ ಮನುಷ್ಯನ ಮುಖ್ಯ ಮುಖ್ಯ ಗುರಿ ಏನು ಅಂತಂದ್ರೆ ಅವ್ನ್ ಬದುಕಿರುವಾಗ್ಲೇನೆ ಭಗವಂತನ್ ಸೇರೋದು. ಅಂದ್ರೆ ಆರೋಗ್ಯಕರವಾಗಿ ಭಗವಂತನ ಧ್ಯಾನ ಮಾಡ್ತಾ ಯಾರಿಗೂ ಕೇಡ್ ಬಯಸ್ತೀರಾ, ಯಾರಿಗೂ ಮೋಸ ಮಾಡ್ತೀರಾ, ಅನ್ಯಾಯ ಮಾಡ್ತೀರಾ, ಜಾತಿ ಧರ್ಮ ಅನ್ನೋದನ್ನ ಮುಟ್ತೀರಾ, ಪ್ರಕೃತಿನೇ ಸತ್ಯ, ಪಂಚಭೂತಗಳೇ ಸತ್ಯ, ಶಿವನೇ ಸತ್ಯ, ಎಲ್ಲಾ ದೇವರುಗಳು ಶ್ರೇಷ್ಠ, ಎಲ್ಲಾ ಧರ್ಮಗಳು ಶ್ರೇಷ್ಠ, ಎಲ್ಲಾ ಜಾತಿ ಧರ್ಮಗಳು ಶ್ರೇಷ್ಠ, ಎಲ್ಲ ಮನುಷ್ಯರೆಲ್ಲ ಒಂದೇ ಅಂತ ಯಾರು ಬದುಕ್ತಾರೆ ಅವನೇ ನಿಜವಾದ ಸಂತ, ಅವನೇ ನಿಜವಾದ ಗುರು. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಇಷ್ಟೇನೇ ರಹಸ್ಯ. ನಿಮ್ಮೊಳಗಿರುವ ಸತ್ಯ ಇರೋ ಅಷ್ಟ್ರಲ್ಲಿ ನಿಮ್ ದೇಹ ಏನಿದೆ ಸತ್ಯ ಇದು, ಈ ಸತ್ಯ ಇರುವಾಗ್ಲೇನೆ ಶಿವನ್ನ ಕಾಣಿ, ನಿಮ್ಮೊಳಗಿರೋ ಆತ್ಮನ ಕಾಣಿ, ಭಗವಂತನ ಕಾಣಿ ಅಂತ ಇದು ಹೇಳ್ತಾ ಇರೋದು ಇದ್ಯಾವ್ದು ನನ್ನ ಸ್ವಂತ ವಿಷಯ ಅಲ್ಲ, ಭಗವಂತ ಹೇಳಿಸಿದಾನೆ, ನಾನು ಹೇಳಿದ್ದೀನಿ. ನಮ್ಮ ಗುರುಗಳ ಆಶೀರ್ವಾದದಿಂದ ಇದು ಹೇಳೋದಕ್ಕೆ ನನ್ನ ಕೈಲಿಂದ ಸಾಧ್ಯ ಆಯ್ತು. ಎಲ್ಲರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ನಮಸ್ತೆ. ಇಲ್ಲಿ ನೋಡಿ ಹೇಗಿದೆ ಸ್ಮಶಾನ ಸುಂದರವಾಗಿ. ಏನು ಈ ಸ್ಮಶಾನದ ವಿಶೇಷ ಅಂದ್ರೆ ಇದನ್ನ ತೋರಿಸ್ತಾ ಇರೋದು ನೋಡಿ, ಇಲ್ಲಿ ನಾವು ಯಾವ ನಮ್ಮ ಸ್ನೇಹಿತರು ಕುಟುಂಬಸ್ಥರು ಸತ್ತಾಗ ಬರ್ತೀವಿ. ಏನಂತ ಹೇಳ್ತೀವಿ, ಅಯ್ಯೋ ನೋಡಪ್ಪ ಸಾಯ್ಬೇಕಪ್ಪ, ಒಳ್ಳೆ ರೀತಿನಲ್ಲಿ ಸಾಯ್ಬೇಕು, ಒಳ್ಳೆ ರೀತಿನಲ್ಲಿ ಬದುಕ್ ಬಾಳ್ ಸಾಯ್ಬೇಕು. ನೋಡಿದ್ರೆ ನಮ್ಮ ಹೆಣ ಹೊರಕ್ 4 ಜನನೂ ಬರ್ಲಿಲ್ಲ, ಎಲ್ಲ ಅವ್ರು ಬಂದ್ರು ಇವ್ರು ಬಂದ್ರು. ನೋಡಿ ಏನಿಲ್ಲ, ನಾವೇ ದುಡ್ಡು ಕಾಸು ಚೆನ್ನಾಗ್ ಮಾಡಿದ್ರೆ, ಚೆನ್ನಾಗ್ ಆಸ್ತಿ ಗೀಸ್ತಿ ಮಾಡಿದ್ರೆ ಎಲ್ಲ ಬಂದಿರೋರು. ಏನು ಇಲ್ಲ ನೋಡಪ್ಪ, ಇಷ್ಟೇ ಕಣಪ್ಪ, ಸ್ವಲ್ಪ ಚೆನ್ನಾಗಿ ದುಡ್ಡು ಕಾಸು ಮಾಡಿದ್ರೆ ಸಿಂಪಲ್ ಆಗ ಗೋರಿ ಕಟ್ತಾರೆ ಮಕ್ಕಳು, ಸ್ವಲ್ಪ ಚೆನ್ನಾಗಿ ಆಸ್ತಿ ಮಾಡಿದ್ರೆ ಚೆನ್ನಾಗಿ ದೊಡ್ಡ ದೊಡ್ಡ ಗೋರಿ ಕಟ್ತಾರೆ ಅಂತ ಅನ್ಬಿಟ್ಟು ಮಾತಾಡ್ಕೊಂಡು ಹೋಗ್ಬಿಡ್ತೀವಿ ಅಲ್ವಾ? ಇದೆಲ್ಲ ಭ್ರಮೆ ಬಿಟ್ಬಿಡ್ಬೇಕು. ನೋಡಿ, ಯಾವಾಗ ನಮಗೆ ಮನ್ಸಲ್ಲಿ ಮನುಷ್ಯನಿಗೆ ಕೋಪ ಬರ್ತದೆ, ಆವೇಶ ಬರ್ತದೆ, ಆಮೇಲಿಂದ ದುಃಖ ಆಯ್ತದೆ, ಮನೇಲಿ ಸಂಸಾರ ಜಂಜಾಟ, ಸೂಸೈಡ್ ಮಾಡ್ಕೊಬೇಕು ಅಂತೆಲ್ಲ ಹೋಗ್ಬಿಡ್ತಾರೆ. ಆಮೇಲೆ ಯಾವ್ದು ಸರಿ ಯಾವ್ ತಪ್ಪು, ಈ ಜೀವನನೇ ಬೇಡಪ್ಪ ಅಂತ ನರಕ ಮಾಡ್ಕೊಂಡ್ಬಿಟ್ಟಿರ್ತೀರ. ಆ ಟೈಮಲ್ಲಿ ಏನು ಮಾಡ್ಕೊಂಬೇಡಿ, ದಯವಿಟ್ಟು ಇಲ್ಲಿ ಬನ್ನಿ, ಒಂದು ಸತ್ಯ ಹರಿಶ್ಚಂದ್ರಗೆ ಒಂದು ನಮಸ್ಕಾರ ಮಾಡಿ, ಇಲ್ಲಿರೋ ಮೂಕ ಪ್ರಾಣಿಗಳಿಗೆಲ್ಲ ಊಟ ಹಾಕಿ, ಇಲ್ಲಿ ಸ್ಮಶಾನದಲ್ಲಿ ಕೆಲಸ ಮಾಡೋಂಥ ಹುಡುಗರುಗಳಿಗೆ ಕೆಲಸ ಮಾಡೋರ್ಗೆಲ್ಲ ಒಂಚೂರು ಏನಾದ್ರು ಊಟ ಗೀಟ ಕೊಡ್ಸಿ, ಇಲ್ಲೂ ಬಂದು ದರ್ಪ ತೋರಿಸ್ಬೇಡಿ. ಮಣ್ ಮಾಡ್ಕೊಂಡು ಸುಟ್ಬಿಟ್ಟು ಹೋಗೋ ಟೈಮಲ್ಲಿ ಅವ್ರಿಗೆ ಹೆಂಗಂದ್ರ ಹಂಗೆ ಮಾತಾಡ್ಬೇಕ್ ಹೋಗ್ಬೇಡಿ. ಅವ್ರಿಗೂ ನೀಟಾಗಿ ಮಾತಾಡ್ಸಿ, ಅವ್ರಿಗೆಲ್ಲ ಏನಾರ ಊಟ ತಿನ್ನಕ್ಕೆಲ್ಲ ಕೊಡ್ಸ್ಬಿಟ್ಟು ಏನ್ ಮಾಡಿ, ಇಲ್ಲೊಂದ್ 10 ನಿಮಿಷ ಕೂತಿ ಕಾಲ ಕಳ್ಕೊಂಡು ಹೋಗಿ ಇದನ್ನೆಲ್ಲ ನೋಡಿ, ಇದೇ ಸತ್ಯ. ಈ ಸತ್ಯನ ತಿಳ್ಕೊಂಬಿಟ್ಟು ನೆಮ್ಮದಿಯಾಗಿ ಅವಾಗ ಮನೆಗೆ ಹೋಗ್ಬೋದು. ಮತ್ತೆ ಜೀವನ ಶುರು ಮಾಡಿ, ಏನೂ ಆಗಲ್ಲ. ಮನುಷ್ಯನಾಗ ಹುಟ್ಟಿದ ಅಂತಂದ್ಮೇಲೆ ಭಗವಂತ ಎಲ್ಲಕ್ಕೂ ಒಂದು ಒಳ್ಳೆ ಕಾರಣನೇ ಇರ್ತದೆ ನಮ್ಮ ಹುಟ್ಟಿಗೆ. ಆ ಹುಟ್ಟಿನ ಕಾರಣ ನೀವು ತಿಳ್ಕೊಬೇಕಷ್ಟೇನೆ. ತಿಳ್ಕೊಂಡು ಎಲ್ಲಾರು ಸುಖ ಸಂತೋಷದಿಂದ ಆರೋಗ್ಯಕರವಾಗಿ ನೆಮ್ಮದಿಯಾಗಿ ಬದುಕಿ ಬಾಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಸ್ತೆ ಎಲ್ಲರಿಗೂ.